ತಿಮ್ಮ, ಸಾಹೇಬ್ರು ಹಂಗೋ ಹಿಂಗೋ ಹೆಂಗೋ ಮಾಡಿ ನನ್ನ ತಂಗಿ ಮದುವೆ ಮಾಡಿ ಗೆದ್ದೇ ಬಿಟ್ರು.
ಏನ್ ಮಹಾ ಗೆದ್ದಿರೋದು, ಇನ್ ಮುಂದೆನೆ ಇರೋದು ದೊಡ್ಡ ಖರ್ಚು.
ಏ, ಅದ್ಯಾವ ದೊಡ್ಡ ಖರ್ಚು?
ಮೊದಲನೇ ಗಣಪತಿ ಹಬ್ಬಕ್ಕೆ ಉಡುಗೊರೆ ಖರ್ಚು, ಮೊದಲನೇ ದೀಪಾವಳಿ ಹಬ್ಬಕ್ಕೆ ಉಡುಗೊರೆ ಖರ್ಚು.
ಹ
ಆಯ್ತಪ್ಪ ಅನ್ನೋದ್ರೊಳಗೆ ಏಳು ತಿಂಗಳು ತುಂಬಿರುತ್ತೆ. ಗುರು, ಈಗಿನ ಕಾಲದ ಹುಡುಗಿಯರು ತುಂಬಾ ಫಾಸ್ಟು. ಬರುವಾಗ್ಲೇ ವಂಶೋದ್ಧಾರಕರ ಹೊಟ್ಟೆಯಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಆಯ್ತು, ಆಮೇಲೆ ಬಾಣಂತನದ ಖರ್ಚು, ನಾಮಕರಣದ ಖರ್ಚು, ಅವರಪ್ಪನ ಮನೆ ಗಂಟಿನ ಖರ್ಚು, ಅವರಿಪ್ಪನ ಮನೆ ಗಂಟಿನ ಖರ್ಚು.
I C. ನಿನಗೆ ಮದುವೆನೇ ಆಗಿಲ್ವಲ್ಲ, ಹೇಗ್ ಗೊತ್ತಿವಲ್ಲ?
ನಮಸ್ಕಾರ ಸರ್.
ಇವ್ರಿಗೆಲ್ಲಿ ಸರ್ ಮದುವೆ ಆಗುತ್ತೆ? ಅವ್ರಿಗೆ ಮದುವೆನೇ ಆಗಲ್ಲ. ಉಡಾಪೆ ನನ್ನ ಮಗ ಜಂಪ ಕೊಚ್ಕೊತಿದ್ದಾನೆ.
ನೀನು ಅದಕ್ಕೆ ಸಲ್ವಾ? ಅದ್ ಸರಿ, ನಿನಗೆ ಯಾವಾಗ ಮದುವೆ?
ಇಲ್ಲ ಸರ್, ನಾನ್ ನಾನ್ ಮದುವೆ ಆಗ್ತಿರೋದಕ್ಕೆ ಎರಡು ಕಾರಣಗಳಿವೆ ಸರ್.
ಹೋಗ್ಲಿ, ಅಳಬೇಡ, ಹೇಳು.
ಮೊದಲನೇ ಕಾರಣ, ನಾನು ಕಷ್ಟಪಟ್ಟು ಯಾವ್ದಾದ್ರು ಹುಡುಗಿನ ಲವ್ ಮಾಡಿ ಮದುವೆ ಮಾಡ್ಕೋಬೇಕು ಅನ್ನೋ ಅಷ್ಟ್ರೊಳಗೆ ಈ ನನ್ನ ಮಗ ಎಲ್ಲ ಮುಗಿಸ್ಬಿಟ್ಟಿರ್ತಾನೆ ಸರ್.
ಅವನ್ ಮೀಸೆ ಸ್ಪೆಷಾಲಿಟಿ ಇರ್ಬೇಕು.
ಇನ್ನೊಂದು ಕಾರಣ ಇದೆ ಸರ್,
ಏನು
ಬಲವಾದ ಕಾರಣ ಸರ್.
ಅಂದ್ರೆ ಅವನ್ ಬಲ ಜಾಸ್ತಿ ಇದೆ ಅಂತ ಹೇಳ್ತಿದ್ಯಾ?
ಹ್ಮ್, ಅದಲ್ಲ ನಂದು.
ಆದ್ರೆ ನಿಂಗೆ ಇಲ್ಲ ಅಂತ ಹೇಳ್ದಲ್ಲಯ್ಯ.
ಊ ಹಂಗನ್ಬೇಡಿ ಸಾರ್, ಅದೆಲ್ಲ ವಿಚಾರ ಸರ್. ಈ ಊರ್ನಲ್ಲಿ ಮದುವೆ ಆದ ರಾತ್ರಿನೇ ಮದುವೆ ಹೆಣ್ಣು ಮಕ್ಕಳೇ ನಾಪತ್ತೆ ಆಗ್ಬಿಡ್ತಾರೆ. ನಮ್ ಸ್ಟೇಷನ್ಗೆ ಈ ತರಹ ಬೇಕಾದಷ್ಟು ಕಂಪ್ಲೇಂಟ್ ಬಂದಿವೆ ಸಾರ್.
ಹಲೋ
ಅಮ್ಮ, ನಾನು ವಿಜಯ್ ಮಾತಾಡ್ತಿರೋದು. ಮಮತಾ ಎಲ್ಲಿ?
<laughs> ಅವಳನ್ನಾಗ್ಲೇ ರೂಮಿಗೆ ಕಳ್ಸಾಯ್ತು. ಹುಚ್ಚಪ್ಪ, ಸ್ಟೇಷನ್ ಅಲ್ಲಿ ಕೂತಿದ್ರು ನಿನ್ಗೆ ಇಲ್ಲಿದೆ ಯೋಚನೆನಾ?
ಅಮ್ಮ, ನಾನು ಫೋನ್ ಮಾಡಿದ ಉದ್ದೇಶ ಏನು ಅಂದ್ರೆ, ಯಾರೇ ಬಂದ್ರು ಬಾಗಿಲು ತೆಗಿಬೇಡಿ.
ಯಾಕೋ?
ಈ ಊರಲ್ಲಿ ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡೋ ಒಂದು ಗ್ಯಾಂಗ್ ಇದೆ ಅಂತೆ. ಜಸ್ಟ್ ಈಗ ತಾನೇ ವಿಷಯ ಗೊತ್ತಾಯ್ತು. ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳನ್ನ ಮೊದಲನೇ ರಾತ್ರಿನೇ ಕಿಡ್ನಾಪ್ ಮಾಡಿರೋ ಕಂಪ್ಲೇಂಟ್ಸ್ ಇದೆ. ಅಮ್ಮ, ಅದಕ್ಕೆ ಹೇಳ್ತಾ ಇರೋದು, ಯಾರೇ ಬಂದ್ರು ಬಾಗಿಲು ತೆಗಿಬೇಡಿ, ಗೊತ್ತಾಯ್ತಾ?
ಸರಿಯಪ್ಪ. ನೋಡು, ನನ್ಗೆ ಯಾಕೋ ಹೆದರಿಕೆ ಆಗ್ತಿದೆ. ನೀನ್ ಬೇಗ ಮನೆಗ್ ಬಂದ್ಬಿಡಪ್ಪ.
ಹಾ ಹಾ ಬರ್ತೀನಿ ಬರ್ತೀನಿ.
ಬರ್ತೀಯ ತಾನೇ? ಯಾಕೆ ಭಾರತಿ ಇಷ್ಟೊಂದು ಗಾಬರಿ ಆಗಿದ್ಯಾ? ಆಮೇಲೆ ಹೇಳ್ತೀನಿ.
ಅಮ್ಮ, ಅಮ್ಮ ಬಾಗಲ್ ತೆಗೀರಿ.
ವಿಜಯ್ ಧ್ವನಿ ಇದ್ದಾಗಿದೆ. ಬೇಡ ಭಾರತಿ,
ಕಳ್ಳರ ಧ್ವನಿ ಬದಲಾಯಿಸ್ಕೊಂಡು ಮಾತಾಡೋದನ್ನು ಕಲ್ತಿರ್ತಾರಂತೆ.
ಇರು, ನೋಡ್ಕೊಂಡ್ ಬರ್ತೀನಿ.
ನಾನು ವಿಜಯ್, ಬಾಗಲ್ ತೆಗೀರಿ.
ಬಾ.
ಯಾರಾದ್ರೂ ಬಂದಿದ್ರಾ?
ಇಲ್ವಲ್ಲಪ್ಪ.
ಡೋರ್ ಲಾಕ್ ಮಾಡಿ.
ಮಮತಾ, ಬಾ ಹತ್ರ. ಏ, ನಮ್ಮಿಬ್ಬರಿಗೂ ಮದುವೆ ಅಂತ ಮಾಡಿ ಯಾಕೆ ರೂಮ್ನಲ್ಲಿ ಕೂಡ ಹಾಕಿದ್ದಾರೆ ಗೊತ್ತಾ?
ಯಾಕೆ?
ಇದಕ್ಕೆ. ಏ, ಬಾ ಇಲ್ಲಿ. ಏ,
ವಾಸಂತಿ ಅಂತೂ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ಲು. ಸದ್ಯ ಹೋದ್ ಜೀವ ಈಗ ಬಂದಾಗಾಯ್ತು.
ಅದಿರ್ಲಿ, ಕಿಟಕಿನಲ್ಲಿ ನೆರಳು ಬಂದಾಗ್ಲಂತೂ ಫೋನ್ನಲ್ಲಿ ಹೇಳಿದ ಮಾತು ಎಲ್ಲಿ ನಿಜವಾಗುತ್ತೋ ಅಂತ ಹೆದರಿ ನೀನು ಬಂದಿರೋ ವಿಷಯನೇ ಮರ್ತೋಗ್ಬಿಡ್ತು.
ವಿಜಯ್, ಇವತ್ತೊಂದಿನಾದ್ರೂ ನಿನ್ ಮನೇಲಿರ್ಬಾರ್ದೇನಪ್ಪ?
ಅಮ್ಮ, ಇವತ್ತು ನಾಳೆ ಅನ್ನೋದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ, ನಮ್ ಕೆಲ್ಸನೇ ಅಂತದ್ದು. ನೋಡಿ, ನಾನು ಮತ್ತೆ ಬರೋವರೆಗೂ ಯಾವುದೇ ಕಾರಣಕ್ಕೂ ಯಾರೇ ಬಂದರೂ ಬಾಗಲ್ ಮಾತ್ರ ತೆಗಿಬೇಡಿ, ಗೊತ್ತಾಯ್ತಾ?
ಹ್ಮ್ ಸರಿ. ವಿಜಯ್, ಅಲ್ಲೋಡು. ವಾಸಂತಿ.
No no.
ವಿಜಯ್, ಏನ್ ಇಷ್ಟೊತ್ತಿನಲ್ಲಿ? ಯಾಕೋ ವಿಜಯ್, ಏನೋ ಒಂಥರ ಇದೆಯಲ್ಲ?
ಅವಿನಾಶ್, ನನ್ನ ತಂಗಿನ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರೆ.
ಮಮತನ್ನ, ನಮ್ಮ ಮಮತನ್ನ?
ಹಾ,
No, it's highly impossible. ಯಾವ ಚಂಡಾಳ ಈ ಕೆಲಸ ಮಾಡ್ದ? ಯಾಕೆ ಹೀಗೆ ಮಾಡ್ದ? ಅವನಿಗೆ ಇದರಿಂದ ಏನ್ ಲಾಭ? ವಿಜಯ್, ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ನಡಿ ಹೋಗಿ ಹುಡ್ಕೋಣ, ನಾನು ನಿನ್ ಜೊತೆ ಬರ್ತೀನಿ.
ಸರ್, ಈ ಮನೆ ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡಿದ ಪ್ರಕಾರ ನಾಲ್ಕೈದು ಅಸ್ಥಿಪಂಜರಗಳು, ಹೆಣ್ಮಕ್ಳು ಹಾಕೊಳ್ಳುವಂತ ಸೀರೆಗಳು, ಬ್ರಾಗಳು, ಪೆಟ್ಟಿಕೋಟ್ಗಳು, ಒಡವೆಗಳು, ಇನ್ನೂ ಏನೇನೋ ಪತ್ತೆ ಆಗಿವೆ ಸರ್.
ಅಂದ್ರೆ ಈ ಊರಿನಲ್ಲಿ ಮದುವೆಯಾದ ಹೆಣ್ಮಕ್ಳು ಕಣ್ಮರೆ ಆಗೋದಕ್ಕೂ ಅವಿನಾಶ್ ಈ ಕೆಲಸ ಮಾಡಿರೋದಕ್ಕೂ ಏನೋ ಸಂಬಂಧ ಇರಬೇಕು. ನನ್ಗನ್ಸುತ್ತೆ ಇದ್ರ ಹಿಂದೆ ಏನೋ ಇರಲೇಬೇಕು ಅಂತ.
ಹೌದು, ಇಷ್ಟಕ್ಕೆಲ್ಲ ನಾನೇ ಕಾರಣ. ಆದ್ರೆ ನಾನೇ ರೀತಿ ಆಗೋದಕ್ಕೆ ಮಧುನೇ ಕಾರಣ.
ಮಧು? ಯಾವ ಮಧು?
ಅವಳು ನನ್ನ ಹೆಂಡತಿ. ಲೋಕದಲ್ಲಿ ಎಷ್ಟೋ ಜನ ಹೆಂಗಸರಿದ್ದಾರೆ, ಆದ್ರೆ ಇವಳನ್ನ ಹೆಂಡತಿ ಅನ್ನೋದಕ್ಕಿಂತ ಸೂಳೆ ಅಂತಂದ್ರೆ ಕೇಳೋದಕ್ಕೆ ಎಷ್ಟೋ ಚೆನ್ನಾಗಿರುತ್ತೆ. ನನ್ನ ಈ ಪರಿಸ್ಥಿತಿಗೆ ಕಾರಣ ಮಧು. ನಾನು ಅವಳನ್ನ ಮನ್ಸಾರ ಪ್ರೀತಿಸಿದ್ದೆ. ತುಂಬಾ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಂಡು ಸಂತೋಷವಾಗಿ ಸಂಸಾರ ಮಾಡೋ ನೂರಾರು ಕನ್ಸ್ಕೊಂಡಿದ್ದೆ. ಆದ್ರೆ ಆದ್ರೆ ಅವಳು ನನ್ನ ಕನ್ಸನ್ನೆಲ್ಲ ನುಚ್ಚು ನೂರು ಮಾಡ್ಬಿಟ್ಲು.